ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸು. ಇವತ್ತು ಇಪ್ಪತ್ತ ಎರಡನೇ ತಾರೀಕು ಟ್ವೆಂಟಿ ಸೆಕೆಂಡು ಕಾವೇರಿ ಕನ್ನಡ ಮೀಡಿಯಮ್ಮು ಏನಾಗುತ್ತೆ ಸಂಜೆ ಅನ್ನೋದ್ರ ಬಗ್ಗೆ ಹೇಳ್ತಿದ್ದೀನಿ ಫ್ರೆಂಡ್ಸು. ಕಾವೇರಿ ಕನ್ನಡ ಮೀಡಿಯಮಲ್ಲಿ ಮೊದಲು ಇವರೇನು ನನಗೆ ಸಿಂಚು ಹೇಳ್ತಾರಲ್ಲ, ನನಗೆ ಆ ಕಾವೇರಿ ಟೀಚರ್ ಅಂದರೆ ತುಂಬ ಇಷ್ಟ ಅಪ್ಪ ಅಂತೇಳ್ಬಿಟ್ಟು, ಇವನು ಕೂಡ ನನಗೂ ಕಾವೇರಿ ಟೀಚರ್ ಅಂದರೆ ನಿನಗಿಂತ ತುಂಬ ತುಂಬ ಇಷ್ಟ ಅಂತ ಹೇಳ್ತಾನೆ. ಏನನ್ ಏನಪ್ಪ ಅಂತಾನೆ. ಏನಿಲ್ಲ ಏನಿಲ್ಲ, ತುಂಬ ಲೇಟ್ ಆಯಿತು ಹೋಗೋಣವಾ ಅಂತಾನೆ. ಹ್ಞೂ ಸರಿ ನಡಿ ಹೋಗೋಣ ಅಂತಾಳೆ. ಸರಿ ನಡಿ ಹೋಗೋಣ ಅಂದಾಗ ಇಲ್ಲಿ ಏನಾಗುತ್ತೆ, ಇಬ್ಬರು ಇವ್ರು ಹಿಂಗೆ ಮಲ್ಕೊಂಡಿರಲಿ ನಾವು ಹೋಗೋಣ ಅಂತಾರೆ ಅಂತಾನೆ ಅವನು ಅಗಸ್ತ್ಯ. ಸರಿ ಅಂತೇಳ್ಬಿಟ್ಟು ಆಚೆ ಬರ್ತಾರೆ. ಆಚೆ ಅವನು ಡೋರು ಕ್ಲೋಸ್ ಮಾಡಿ ಆಚೆ ಬರ್ತಾನೆ. ಬಂದುಬಿಟ್ಟು ಇವಳು ಬೈಕ್ ಹತ್ರ ನಿಂತ್ಕೊಂಡಿರ್ತಾಳೆ. ಇವನು ಕೂ ಬೈಕ್ ಸ್ಟಾರ್ಟ್ ಮಾಡೋಕೆ ಹೋಗ್ತಾನೆ. ಏಯ್ ನಿಂಗೆ ಬುದ್ಧಿ ಗಿದ್ದಿ ಇದೆಯಾ ಇಲ್ವ, ಬುದ್ಧಿ ಗಿದ್ದಿ ಇದೆಯಾ ಇಲ್ವಾ, ಇಲ್ಲಿ ಸ್ಟಾರ್ಟ್ ಮಾಡಿದರೆ ಅತ್ತೆಗೆ ಅಮ್ಮಗೆ ಗೊತ್ತಾಗೋದಿಲ್ವಾ, ಬಾ ಈ ಮುಂದಿನ ಆ ಕಡೆ ಮುಂದೆ ಹೋಗಿಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ. ಮುಂದೆ ಅಂದರೆ ಮುಂದಿನ ನೆಕ್ಸ್ಟು ಏರಿಯಾಗೆ ಹೋಗಿ ಆ ಕಡೆಯಿಂದ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಅಂತ. ಓ ನಿನಗೂ ಬುದ್ಧಿ ಇದೆ ಅಂತೇಳ್ಬಿಟ್ಟು ಅವನು ಹೌದು ಅಂತೇಳ್ಬಿಟ್ಟು ಬೈಕ್ ತಳ್ಕೊಂಡು ಹೋಗಿ ಆಮೇಲೆ ಕಾವೇರಿ ಮನೆಗೆ ಹೋಗ್ತಾರೆ. ಹ್ಞೂ ಕಾವೇರಿ ಮನೆಗೆ ಹೋಗ್ತಾರೆ. ಕಾವೇರಿ ಮನೆಯಿಂದ ಬಾ ಸಿಂಚು ಅಂತ ನಾನು. ಇಲ್ಲಪ್ಪ ನಾನು ಅವ್ರಿಗೆ ಕ್ಷಮೆ ಕೇಳಬೇಕು, ಹೆಂಗೆ ನಾನು ಬರಲಿ, ಫಸ್ಟ್ ಬಿಟ್ಟು ನೀನು ಹೋಗು ಆಮೇಲೆ ನಾನು ಬರ್ತೀನಿ ಅಂತಾಳೆ ಅವಳು. ಇಲ್ಲ ಬಾ ಬಾ ಅಂತ ನಾನು. ಬಾ ಬಾ ಅಂದಾಗ ಅವಳು ಬರ್ತಾಳೆ. ಬಂದುಬಿಟ್ಟು ಮುಂದೆ ನಿಂತ್ಕೊತಾಳೆ. ಇವನು ಡೋರ್ ತಟ್ತಾನೆ. ಡೋರ್ ತಟ್ಟಿರ್ತಾನೆ. ಕಾವೇರಿ ಅನ್ಕೋತಾಳೆ, ಅಯ್ಯೋ ಮತ್ತೆ ಯಾರೋ ಬಂದರು, ಏನು ನಾನು ನಿನ್ನೆ ಹೇಳಿದ್ನಲ್ಲ ಯಾರೋ ಬಂದರು ಡೋರ್ ತಟ್ಟಿದ್ರು, ಮತ್ತು ಆ ಟೆರೆಸ್ ಎಲ್ಲ ಇದು ಏನಂತಾರೆ ಅವ್ರ ಹಂಚೆಲ್ಲ ಕಿತ್ತಿ ಕೆಳಗಡೆ ಬರ್ತಾಯಿದ್ರು ಅಂತ ಹೇಳಿದ್ನಲ್ಲ, ಕೆಳಗಡೆ ಡೋರ್ ಓಪನ್ ಮಾಡ್ದೇ ಕೆಳಗಡೆ ಬರ್ತಾರೆ. ಸೊ ನಾನು ನಿನ್ನೆನೇ ನಿಮಗೆ ಹಿಂಟ್ ಕೊಟ್ಟಿದ್ದೆ, ಇದು ಚೇರ್ಮನ್ ಕಡೆದವರೇ ಚೇರ್ಮನ್ ಕಡೆದವರೇ ಆಗಿರಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದೆ ರೌಡಿಗಳು. ಸೊ ರೌಡಿಗಳನ್ನ ಕಳಿಸಿರ್ತಾನೆ ಚೇರ್ಮನ್ನು. ಆ ರೌಡಿಗಳು ಇವತ್ತು ಬರ್ತಾರೆ. ಸೊ ನಾನು ಆಲ್ರೆಡಿ ನಿನ್ನೆ ನಿಮಗೆ ಹಿಂಟ್ ಕೊಟ್ಟಿದ್ದೆ, ಚೇರ್ಮನ್ ಕಡೆಯವರೇ ಈ ಕಾವೇರಿನ ಎದುರ್ಸೋಕ್ಕೆ ರಾತ್ರಿ ರಾತ್ರಿ ಬಂದಿದ್ದಾರೆ. ಯಾರಪ್ಪ ಬಂದರು ಅಂತ ಭಯ ಪಡ್ಕೊಂಡಿರ್ತಾಳೆ. ಯಾರು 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 ಅಂತ ಕೇಳ್ತಾಳೆ. ಯಾರಿಗೋ ಫೋನ್ ಮಾಡೋಕೆ ಹೋಗ್ತಾಳೆ. ಆಮೇಲೆ ಸುಮ್ಮನೆ ಆಗ್ತಾಳೆ. ಡೋರು ತಟ್ಟಿದ ತಕ್ಷಣ ಯಾರು ಯಾರು ಅಂತ ಕೇಳ್ತಾಳೆ. ಯಾರೂ ಹೇಳೋದಿಲ್ಲ. ಆಮೇಲೆ ನಾನು ನಾನು ನಿಮ್ಮ ಅಗಸ್ತ್ಯ ಅಂತ ಹೇಳಕ್ಕೆ ಹೋಗ್ತಾನೆ. ನಾನು ಅರ್ಜುನ್ ಅಂತ ಹೇಳ್ತಾನೆ. ಅವಳಿಗೆ ಫುಲ್ ಖುಷಿಯಾಗ್ಬಿಡುತ್ತೆ, ಅಪ್ಪ ದೇವರೇ ಅಂತ ಹೇಳ್ಬಿಟ್ಟು ಫುಲ್ ಖುಷಿಯಾಗುತ್ತೆ. ಆಮೇಲೆ ನಿಧಾನಕ್ಕೆ ಡೋರ್ ತಟ್ತಾಳೆ. ಡೋರ್ ತೆಗಿತಾಳೆ. ಡೋರ್ ಓಪನ್ ಮಾಡ್ತಾಳೆ. ಆವಾಗ ಅಗಸ್ತ್ಯ ಒಳಗಡೆ ಬರ್ತಾನೆ. ಆಮೇಲೆ ಬಾ ಅಂದ್ಬಿಟ್ಟು ಅವಳಿಗೂ ಕೈ ಮಾಡ್ತಾನೆ. ಸಿಂಚು ಒಳಗಡೆ ಬರ್ತಾಳೆ. ಬನ್ನಿ ಅಂತ ಕರ್ಕೋತಾಳೆ ಅವಳು. ಆಮೇಲೆ ಬನ್ನಿ, ಏನು ಇಷ್ಟೊತ್ತಿಗೆ ಯಾಕೆ ಬಂದ್ರಿ ಅಂತ ಕೇಳೋದಿಲ್ವಾ ಅಂತಾಳೆ ಅವಳು. ಕೇ ಅವಳು ಕೇಳೋದಿಲ್ವಾ ಅಂತ ಅಂತಾನೆ ಅಗಸ್ತ್ಯ. ಹ್ಞೂ ಯಾಕೆ ಬಂದ್ರಿ ಅಂತ ಹೇಳ್ತಾಳೆ. ಸಿಂಚು ಟೀಚರ್ ಅಂತ ಅಂದ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಸೌಂಡ್ ಆಗುತ್ತೆ. ಯಾವ ಸೌಂಡು? ಇದ್ರದ್ದು ಮೇಲಿಂದ ರೌಡಿಗಳು ಇಳೀತಾ ಇರೋ ಸೌಂಡು. ಮೇಲಿಂದ ರೌಡಿಗಳು ಇಳೀತಾ ಇರೋ ಸೌಂಡ್ ಬರುತ್ತೆ. ಇವನಿಗೆ ಇಳಿದು ಇವರು ಈ ಕಾವೇರಿ ಮುಂದೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ಒಂದೊಂದು ಕೋಲು ತೊಗೊಂಡು, ದಪ್ಪ ದಪ್ಪದು ದೊಣ್ಣೆ ತೊಗೊಂಡು ಕಾವೇರಿನ ಹೊಡೆಯೋಕ್ಕೆ, ಹೊಡೆದು ಎತ್ಕೊಂಬಾ ಅಂತ ಕಳಿಸಿರ್ತಾನೆ ಅವನು, ಯಾರು ಚೇರ್ಮನ್ನು. ಕಾವೇರಿನ ಹೊಡೆದ್ಬಿಟ್ಟು ಗಾಡಿಯಲ್ಲಿ ಎತ್ತಾಕೊಂಬರ್ರಿ ಅಂತ ಕಳಿಸಿರ್ತಾನೆ. ಸೊ ಎತ್ಕೊಂಬರ್ರಿ ಅಂತ ಕಳಿಸಿರ್ತಾನೆ. ಅದು ಈಗ ಅಗಸ್ತ್ಯ ಇವಳು ಸಿಂಚು ಪಾಪ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾಳೆ. ನಮ್ಮ ಕಾವೇರಿ ಟೀಚರ್ಸ್ ಕ್ಷಮೆ ಕೇಳೋಣ ಬಾ ಅಂತ ಕರ್ಕೊಂಡೋಗಿ ಕರ್ಕೊಂಬರ್ತಾಳೆ. ಅದೇ ಒಂದು ದೊಡ್ಡ ಅವಳು ಒಳ್ಳೆಯ ಕೆಲಸ ಮಾಡಿರೋದು. ಅಷ್ಟರಲ್ಲಿ ಇವನು ಅಗಸ್ತ್ಯ ಒಳಗಡೆ ಇರೋದು ಆ ರೌಡಿಗಳಿಗೆ ಗೊತ್ತಿರೋದಿಲ್ಲ. ಕಾವೇರಿ ಒಬ್ಬಳೇ ಇರ್ತಾಳೆ ಅಂದ್ಕೊಂಡು ಎಲ್ಲರೂ ಇಳಿದು ಇಳಿಸು ಇವರು ಇವಳ ಹತ್ರ ನಿಂತ್ಕೊಂಡಿರ್ತಾರೆ ಹೊಡೆಯೋಕ್ಕೆ ಅಂತ. ಅಷ್ಟರಲ್ಲಿ ಅಗಸ್ತ್ಯ ನೋಡಿಬಿಡ್ತಾನಲ್ಲ, ಇವ್ನು ಶಾಕ್ ಆಗಿಬಿಡುತ್ತೆ. ಏನು ಡೋರ್ ಓಪನ್ ಆಗಿಲ್ಲ, ಮೇಲಿಂದ ಇಷ್ಟು ಜನ ಇಳಿದಿದ್ದಾರೆ, ಏನಿದು ಅಂತ ಹೇಳ್ಬಿಟ್ಟು ಭಯ ಆಗಿಬಿಡುತ್ತೆ ಕಾವೇರಿಗೆ. ಆಮೇಲೆ ಅಗಸ್ತ್ಯ ಒಬ್ಬೊಬ್ಬರು ಒಬ್ಬೊಬ್ಬರು ರೌಡಿನ ಚೆನ್ನಾಗಿ ಹೊಡೆದಾಕ್ತಾನೆ ಹೊಡೆದಾಕ್ತಾನೆ. ಇನ್ನು ಒಬ್ಬನು ಕಾವೇರಿ ಹತ್ರ ಬಂದು ಕಾವೇರಿ ಹೊಡ್ಯಕ್ಕೆ ಹೋಗ್ತಾನೆ. ಇವನು ಹಿಂದೆಯಿಂದ ಬಂದು ಎಲ್ಲ ರೌಡಿಗಳಿಗೂ ಹೊಡೆದು ಬಿಸಾಕ್ತಾನೆ. ಇನ್ನು ಕಾವೇರಿನ ಹೊಡ್ಯಕ್ಕೆ ಬಂದವನಿಗೂ ಕುತ್ತಿಗೆ ಹೆಚ್ಚಿಗೆ ಚೆನ್ನಾಗಿ ಹೊಡೆದು ಕಳಿಸ್ತಾನೆ. ಇನ್ನು ದೊಣ್ಣೆಯಿಂದ ಎಲ್ಲರೂ ಹೊಡಿತಿರ್ಬೇಕಾದ್ರೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾರೆ. ಹ್ಞೂ ಚೆನ್ನಾಗಿದೆ ಮಾತ್ರ ಇವತ್ತಿನ ಸಂಚಿಕೆ. ಬಟ್ ನಾನು ಅಂದ್ಕೊಂಡಂಗೆ ನಿಜ ಆಯಿತು. ಚೇರ್ಮನ್ ಕಡೆಯವರೇ ಇವರೆಲ್ಲ ರೌಡಿಗಳು. ಹ್ಞೂ ಯಾರು ಕಾವೇರಿ ಟೀಚರು ಎಲ್ಲ ಹೊಡೆದು ಹೊಡೆದು ಬಿಸಾಕ್ತಾನೆ. ದೊಣ್ಣೆ ತೊಗೊಂಡು ಎಲ್ಲರೂ ಓಡೋಗ್ತಾರೆ ಅವಾಗ. ಆಮೇಲೆ ಇವನು ಕೇಳ್ತಾನೆ ಅಗಸ್ತ್ಯ, ಟೀಚರ್ ಯಾರು ಇವರೆಲ್ಲ ಅಂಥೇಳಿ, ಏನು ನಡೀತಿದೆ ಇಲ್ಲಿ ಅಂತೆಲ್ಲ ಕೇಳ್ತಾನೆ. ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ, ಏನಾಯಿತು ಅಂತೆಲ್ಲ ಕೇಳ್ತಾನೆ ಮೊದಲು. ಹ್ಞೂ ಯಾರು ಎಲ್ಲ ರೌಡಿಗಳು, ಏನು ನಡೀತಾ ಇದೆ ಇಲ್ಲಿ ಅಂತೆಲ್ಲ ಕೇಳ್ತಾನೆ. ಯಾರೋ ಗೊತ್ತಿಲ್ಲ ಸರ್, ರೌಡಿಗಳು ಮುನ್ ಮೊದಲೇ ಡೋರ್ ತಟ್ಟಿದ್ರು, ಭಯ ಆಗಿ ನಾನು ಸುಮ್ಮನೆ ಇದ್ದೆ ಅಂತೇಳಿ ಅವನಿಗೆ ಗೊತ್ತಾಗ್ಬಿಡುತ್ತೆ ಇಷ್ಟೆಲ್ಲ ಮಾಡ್ತಿರೋದು ಚೇರ್ಮನ್ ಕಡೆದವರೇ. ಯಾಕಂದರೆ ಮೊನ್ನೆ ಎಲ್ಲ ಅಷ್ಟು ಡ್ರಾಮಾ ಇದಾಯ್ತಲ್ಲ ಸ್ಕೂಲ್ ಕಡೆಯಿಂದ, ಅವರು ಎಲ್ಲರೂ ಕ ದೊಡ್ಡ ದೊಡ್ಡವ್ರನ್ನೆಲ್ಲ ಕರೆಸಿ ಚೆಕಪ್ಪಿಗೆ ಕರೆಸಿದ್ಲಲ್ಲ, ಭಯ ಆಗಿ ಅದಕ್ಕೆ ಅದನ್ನು ಸೇಡಿಟ್ಕೊಂಡು ಅವನು ಈ ಥರ ಮಾಡ್ತಿರ್ತಾನೆ. ಸೊ ಅದು ಗೊತ್ತಾಗ್ಬಿಡು, ಓ ಇದು ಚೇರ್ಮನ್ ಕೆಲಸ ಅಂತ ಅವನಿಗೆ ಗೊತ್ತಾಗುತ್ತೆ. ಗೊತ್ತಾಗುತ್ತೆ. ಆಮೇಲೆ ಇವರೆಲ್ಲರೂ ಬಂದು ಬರ್ತಾರೆ. ಯಾರು? ತುಳಸಿ ಟೀಚರು, ಗಂಗಮ್ಮ, ಇನ್ನು ನಮ್ಮ ಕಮಂಗಿ, ಅಕ್ಕಪಕ್ಕದವರೆಲ್ಲ ಓಡಿ ಬರ್ತಾರೆ. ಏನಾಯಿತು ಏನಾಯಿತು ಏನು ಸೌಂಡ್ ಅದು, ಏನಾಯಿತು ಅಂದ್ಕೊಂಡು ಬರ್ತಾರೆ. ಹಾಂ ಆವಾಗ ಏ ಇವನು ಯಾರವನು, ನಾನು ಕಾವೇರಿನ ಕಾಪಾಡ್ತೀನಿ, ಯಾರದು ಇಲ್ಲಿ ಬಂದಿದ್ದು ಅಂತ ಎಲ್ಲ ಮುಗಿದೋದ್ಮೇಲೆ ರೌಡಿಗಳು ಹೋದ್ಮೇಲೆ ಅದೇನೋ ಊರು ಕೊಳ್ಳೆ ಹೊಡೆದ್ಮೇಲೆ ಊರು ಬಾಗಿಲು ಹಾಕ್ದ ಹಾಕ್ತಾರಂತಲ್ಲ, ಆ ಥರ ಇದು ಹಾಕಕ್ಕೆ ಬಂದಂಗೆ ಆಯಿತು.
ಎಲ್ಲ ರೌಡಿಗಳು ಹೊಡೆದು ಎಲ್ಲ ಇದಾದಮೇಲೆ ಓಡಿಸ್ಕೊಂಡು ಆಮೇಲೆ ಹೋದರು. ಅದಾದಮೇಲೆ ಇವ್ರು ಬರ್ತಾರೆ, ಏನಾಯಿತು ಏನಾಯಿತು ಏನು ಸೌಂಡ್ ಅದು ಅಂತೇಳ್ಬಿಟ್ಟು ಬರ್ತಾರೆ. ಆವಾಗ ಸಿಂಚು ಹೇಳ್ತಾಳೆ, ಹಾಂ ಇವ್ನಿಗೆ ಬೇರೆ ಡೌಟು ಆ ಥರ ಅಂದಮೇಲೆ ಅವನು ಸಡನ್ನಾಗಿ ಒಳಗಡೆ ಬಂದಮೇಲೆ ನೋಡ್ತಾನಲ್ಲ ಅಗಸ್ತ್ಯನ, ಯಾರು ಕಮಂಗಿ, ಏನು ಇವನು ಅರ್ಜುನು ಯಾವಾಗಲೂ ಈ ಕಾವೇರಿ ಹಿಂದೆಯೇ ಇರ್ತಾನಲ್ಲ, ಅದು ಇಷ್ಟೊತ್ತಲ್ಲಿ ಯಾಕೆ ಇಲ್ಲಿಗೆ ಬಂದಿರ್ಬೋದು, ಇವ್ನಿಗೆ ಸ್ವಲ್ಪ ಲೂಸ್ ಕೊಟ್ಟರೆ ಜಾಸ್ತಿ ಆಡ್ತಾನಲ್ಲ ಅಂಥೇಳ್ಬಿಟ್ಟು ಬೈಕೋತಾ ಇರ್ತಾನೆ. ಕೇಳೇ ಬಿಡ್ತಾನೆ ಸಿಂಚು, ಏನು ಕಮಂಗಿ ಸರ್, ಹಾಂ ಸಿಂಚು ಏನು ಇಷ್ಟೊತ್ತಲ್ಲೆಲ್ಲ ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಅಯ್ಯೋ ಕಮಂಗಿ ಸರ್ ಅಷ್ಟು ಗೊತ್ತಾಗೋದಿಲ್ವಾ, ಹಾಂ ಹೆಂಗೆ ಬಂದ್ರಿ ಅಂತ ಕೇಳ್ತಾನೆ. ಅಷ್ಟು ಗೊತ್ತಾಗೋದಿಲ್ವ ಕಮಂಗಿ ಸರ್, ನಾವು ಬೈಕಿಂದ ಬೈಕಿಂದ ಬ ಬೈಕಲ್ಲಿ ಬಂದ್ವಿ ಅಂತಾನೆ. ಅಯ್ಯೋ ಏನು ನಂಗೆ ಮರ್ಯಾದೆನೇ ಇಲ್ದಿರಂಗೆ ಆಯ್ತಲ್ಲ, ಇಷ್ಟು ಈ ಸಿಂಚು ಕೂಡ ನನಗೊಂಚೂರು ಮರ್ಯಾದೆ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಅನ್ಕೋತಾನೆ ಕಮಂಗಿ. ಸೊ ಇನ್ನು ಈ ಕಡೆ ಅನ್ಕೋತಾನೆ, ನಾನು ಹಂಗೆಲ್ಲ ಕೇಳಿದ್ದು ಏನಕ್ಕೆ ಇಷ್ಟೊತ್ತಲ್ಲಿ ಬಂದ್ರಿ ಅಂತ ಕೇಳ್ತಾನೆ ಕಮಂಗಿ. ಅಲ್ಲ ನಾನು ಸ್ಕೂಲಲ್ಲಿ ತಪ್ಪು ಮಾಡಿದ್ದೆ ಅಲ್ವಾ, ಅದಕ್ಕೆ ನನಗೆ ಕಾವೇರಿ ಟೀಚರ್ ಶಿಕ್ಷೆನೂ ಕೊಟ್ಟಿದ್ರಲ್ವ, ಅದು ನನಗೆ ನಾನು ಮಾಡಿದ ತಪ್ಪು ಅಂತ ನಂಗೆ ಗೊತ್ತಾಯಿತು, ನಾನು ಕ್ಷಮೆ ಕೇಳೋಕ್ಕಂತ ಇಲ್ಲಿ ಬಂದೆ ಅಂತ ಹೇಳ್ತಾನೆ. ಅದು ಇಷ್ಟೊತ್ತಲ್ಲಿ ಯಾಕೆ ಕೇಳಬೇಕು, ಬೆಳಗ್ಗೆ ಕೇಳಿದ್ರೆ ಆಗ್ತಿತ್ತಲ್ವ ಅಂತಾನೆ. ಏ ನನಗೆ ಬೆಳಗ್ಗೆ ಅಲ್ಲ ಸಂಜೆ ಆವಾಗೇ ಕೇಳಬೇಕಾಗಿತ್ತು, ಬಟ್ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ, ಅದಕ್ಕೆ ಕ್ಷಮೆ ಕೇಳೋಕ್ಕಂತ ಬಂದೆ. ಈ ರೌಡಿಗಳು ಬಂದು ರೌಡಿಗಳೆಲ್ಲ ಬಂದಿದ್ದರು, ನಮ್ಮ ಅಪ್ಪ ಸರಿ ಸರಿಯಾಗಿ ಅವ್ರನ್ನ ಹೊಡೆದು ಬಿಸಾಕಿದ್ರು, ಇಷ್ಟೆಲ್ಲ ಆಯಿತು ಅಂತ ಹೇಳ್ತಾನೆ. ಹೊಡೆದು ಒಪ್ಪಿಸ್ತಾಳೆ ಅವಳು ಸಿಂಚು. ಹಾಂ ಹೌದಾ ಈ ಅಂತೇಳ್ಬಿಟ್ಟು ಇವರೆಲ್ಲ ಆವಾಗ ಇದಾಗ್ತಾರೆ, ಯಾರು ಗಂಗಮ್ಮ ತುಳಸಿ ಎಲ್ಲ. ಸರಿ ಹಾಂ ಇದನ್ನವನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟು ಏನಂತಾನೆ, ಹೌದಾ ಇಷ್ಟೆಲ್ಲ ಆಯಿತಾ, ಇನ್ಮೇಲೆ ನಾನೇ ಈ ಕಾವೇರಿ ಮನೆ ಕಾವಲಿಗ, ನಾನೇ ಇನ್ಮೇಲೆ ವಾಚ್ಮ್ಯಾನ್ ಕೆಲಸ ಮಾಡ್ತೀನಿ ಅಂತೇಳಿ, ಎಲ್ಲಿ ಈ ಮನೆ ನಾನು ನೋಡ್ಕೋತೀನಿ, ಕಾವೇರಿನ ನಾನು ಕಾಪಾಡ್ಕೋತೀನಿ, ಇನ್ಮೇಲೆ ಏನೂ ಆಗಕ್ಕೆ ಬಿಡೋದಿಲ್ಲ ಅಂತೇಳಿ ಹೇಳ್ಕೊತಾನೆ, ಹೇಳ್ತಿರ್ತಾನೆ. ಇನ್ಮೇಲೆ ನಾನು ಕಾವೇರಿಯವ್ರನ್ನ ಕಾಪಾಡಿ ಶಕ್ತಿಶಾಲಿ ಅನ್ಸ್ಕೋಬೇಕಂತ ಗೊಣಗಾಡ್ತಿರ್ತಾನೆ ಒಬ್ಬನೇ. ಏನು ಗೊಣಗಾಡ್ತಿದ್ದೀರಾ ಅಂತ ಸಿಂಚು ಕೇಳ್ತಾಳೆ. ಏನಿಲ್ಲ ಏನಿಲ್ಲ ಅಂತಾನೆ. ಇನ್ಮೇಲೆ ನಾನೇ ನಾಳೆಯಿಂದ ಇಲ್ಲೇ ನೋಡ್ತಾ ಇರ್ತೀನಿ, ಕಾಯ್ತಾ ಇರ್ತೀನಿ, ಕಾವೇರಿ ಏನಾಗೋಕ್ಕೂ ನಾನು ಬಿಡೋದಿಲ್ಲ ಅಂತಾನೆ. ಸೊ ಆವಾಗ ಇವ್ರು ಏನಂತಾರೆ, ಗಂಗಮ್ಮ, ಓ ಕಮಂಗಿ ಸರ್ ಇನ್ಮೇಲೆ ಟೀಚರ್ ಕೆಲಸ ಬಿಟ್ಬಿಟ್ಟು ವಾಚ್ಮ್ಯಾನ್ ಕೆಲಸ ಮಾಡಿ ಅಂತ ಹೇಳ್ತಾಳೆ.
ಅವನಿಗೆ ಸಿಟ್ಟು ಬರುತ್ತೆ. ಹ್ಞೂ ವಾಚ್ಮ್ಯಾನ್ ಕೆಲಸ ಮಾಡಿ ಅಂತಾಳೆ. ಇಲ್ಲ ಆಯ್ತಲ್ಲ ನಡಿ, ಇನ್ಮೇಲೆ ವಾಚ್ಮ್ಯಾನ್ ನಮ್ಮದೇನಪ್ಪ ಕೆಲಸ ಇದೆ, ಇನ್ಮೇಲೆ ನಮ್ಮ ಕಮಂಗಿ ಸರ್ ಕಾವಲು ಕಾಯ್ತಾರೆ, ನಡೀರಿ ನಡೀರಿ ನಮಗೇನು ಕೆಲಸ ಇಲ್ಲಿ ಅಂತೇಳಿ ಹೋಗ್ತಾರೆ ಎಲ್ಲರೂ. ಅಪ್ಪ ಕಾವೇರಿ ಎಷ್ಟು ಪುಣ್ಯ ಮಾಡಿದ್ದಾರೆ ನೋಡಿ, ಇನ್ಮೇಲೆ ಕಮಂಗಿ ಸರ್ ಕಾವಲು ಕಾಯ್ತಾರೆ, ವಾಚ್ಮ್ಯಾನ್ ಆಗಿರ್ತಾರೆ, ಸೆಕ್ಯೂರಿಟಿ ಆಗಿರ್ತಾರೆ ಅಂತ ಹೇಳ್ತಾರೆ. ಇವಳು ಕಾವೇರಿ ಅವನನ್ನೇ ನೋಡ್ತಿರ್ತಾಳೆ. ಸೊ ಇಲ್ಲಿ ಇದಾಗುತ್ತೆ, ಅಪ್ಪ ಆಯ್ತಲ್ಲ ಕ್ಷಮೆ ಸಾರಿ ಇವಳು ಇವಳು ಹೇಳ್ತಾಳೆ ಅವಾಗ. ಹಂಗಂದಮೇಲೆ ಈ ಕಾವೇರಿ ಇವಳು ಸಿಂಚು, ಕಾವೇರಿ ಟೀಚರ್ ಸಾರಿ, ನನಗೂ ನಾನು ಮಾಡಿದ ತಪ್ಪು ಅಂತ ಗೊತ್ತಾಯಿತು, ಸಾರಿ ಕ್ಷಮಿಸಿ ಅಂತೆಲ್ಲ ಹೇಳ್ತಾಳೆ. ಅಯ್ಯೋ ಸಿ ಕಾ ಇದು ಸಿಂಚು ನಿನ್ನ ತಪ್ಪು ನಿನಗೆ ಗೊತ್ತಾದರೆ ಸಾಕು, ಅದರಲ್ಲಿ ನಾವು ಕ್ಷಮಿಸೋವಂಥದ್ದು ಏನಿರೋದಿಲ್ಲ, ನಿನ್ನ ತಪ್ಪು ನಿನಗೆ ಅರಿವಾಗಿದೆ, ಗೊತ್ತಾಗಿದೆ, ಇನ್ನು ಇನ್ನೊಂದು ಟೈಮ್ ಆ ಥರ ಮಾಡೋಕ್ಕೆ ಹೋಗಬೇಡ ಅಂತೇಳಿ ಆಯಿತು ಟೀಚರ್ ಅಂತಾಳೆ. ಸರಿ ಅಂದ್ಬಿಟ್ಟು ಇವಳೆಲ್ಲ ಹೇಳ್ತಾರೆ ಸ್ವಲ್ಪ ಬುದ್ಧಿವಾದ, ಆ ಥರ ಎಲ್ಲ ಮಾಡಬೇಡ ಅಂತೆಲ್ಲ ಹೇಳ್ತಾಳೆ. ಆಮೇಲೆ ಇರು ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಿ ಕೊಟ್ಟಂಥ ಹೂನ ಪ್ರಸಾದ ಪ್ರಸಾದವಾಗಿ ಕೊಟ್ಟಂಥ ಹೂನ ಕಾವೇರಿ ಕೊಟ್ಟಿದ್ದು ಕಾವೇರಿ ಸಿಂಚು ಕೊಡ್ತಾಳೆ, ಅವಳಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಅವಳು ಇಸ್ಕೊತಾಳೆ ಇಸ್ಕೊತಾಳೆ ಇಸ್ಕೊಂಡು ಸರಿ ಅಪ್ಪ ನಾವು ನೋಡೋಣ ಅಂತಾಳೆ. ಹ್ಞೂ ಸರಿ ಅಂತ ಸರಿ ಹೋಗೋಣ ನಡಿ ಅಂತ ನಾನು. ಕಾವೇರಿ ಟೀಚರ್ ಹುಷಾರಾಗಿರಿ, ಹಂಗೇನಾರು ಏನಾರು ಆಯಿತು ಅಂದರೆ ನನಗೆ ಕಾಲ್ ಮಾಡಿ, ಕಾಲ್ ಮಾಡೋದನ್ನು ಮರಿಬೇಡಿ, ಹುಷಾರಾಗಿರಿ ಅಂತ ಹೇಳ್ಬಿಟ್ಟು ಬೈಕ್ ಹತ್ತಿ ಹೋಗ್ತಾರೆ. ಸೊ ಇಷ್ಟ ಆಗುತ್ತೆ. ಇನ್ನು ಈ ಕಡೆ ಬಂದು ಏನಾಯಿತು, ಇವನು ಚೇರ್ಮನ್ನು ಈ ರೌಡಿಗಳೆಲ್ಲ ಇವನೇ ಕಳಿಸಿರೋದಲ್ವ, ಎಲ್ಲ ರೌಡಿಗಳು ಬಂದುಬಿಟ್ಟು ಇವನ ಮನೆ ಮುಂದೆ ನಿಂತ್ಕೊಂಡಿರ್ತಾರೆ. ಎಲ್ಲ ರೌಡಿಗಳು ಬಂದುಬಿಟ್ಟು ಇವನ ಮನೆ ಮುಂದೆ ನಿಂತ್ಕೊಂಡಿರ್ತಾರೆ. ಇವನು ಯಾರ ಬೀರಿ ಉಗಿತಾ ಇರ್ತಾನೆ ಅವರಿಗೆ, ನನ್ನ ಮಕ್ಕಳ ಹಿಂಗೆ ಹಂಗೆ ಕಚಡ ನನ್ನ ಮಕ್ಕಳ, ನಿಮಗೆ ತಿನ್ನಕ್ಕೆ ಗೊತ್ತು, ಮಕ್ರಿ ಮಕ್ರಿ ತಿಂತೀರಾ ಹಾಕಿದ್ರೆ, ತಿನ್ನಕ್ಕೆ ಮಾತ್ರ ಗೊತ್ತು, ಏನೂ ಕಡಿಮೆ ಬೀಳೋಂಗಿಲ್ಲ ನಿಮಗೆ, ಹ್ಞೂ ಏನು ಒಂದು ಸರಿಯಾಗಿ ಒಂದು ಕೆಲಸ ಮಾಡೋಕ್ಕಾಗಲ್ವ ನಿಮಗೆ, ಹ್ಞೂ ನಿಮ್ಮನ್ನ ಇಟ್ಕೊಂಡು ಇನ್ನೇನು ಏನಕ್ಕೆ ನಾನು ಏನಕ್ಕಿರೋದು ನೀವು, ತಿನ್ನೋಕ್ಕಷ್ಟೇ ಸರಿ ನೀವು ಅಂತೇಳ್ಬಿಟ್ಟು ಸಾರು ಸರಿಯಾಗಿ ಬೈತಿರ್ತಾನೆ. ಇನ್ನು ಸರ್ ಸರಿಯಾಗಿ ಹೊಡಿತಾನೆ ಅವರೆಲ್ಲ. ಸಾರ್ ಅಲ್ಲ ಚೇರ್ಮನ್ರೇ ಅಂತ ಹೇಳ್ತಿರ್ತಾನೆ. ಕಪ್ ಕಪಾಳಕ್ಕೆ ಬಿಡ್ತಾನೆ ಅವರಿಗೆಲ್ಲ ಮಾತಾಡ್ದವ್ರಿಗೆ. ಇವನು ವೈಟ್ ಶರ್ಟ್ ಅವನು ಏನೋ ಮಾತಾಡ್ತಾನೆ, ಅಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಹಂಗೆ ಹಿಂಗೆ ಅಂತ. ಹೌದಪ್ಪ, ನೀವು ಏನು ತಾನೇ ಎಕ್ಸೆಪ್ಟ್ ಎಕ್ಸೆಪ್ಟ್ ಮಾಡ್ತೀರಾ, ಅಲ್ಲೆಲ್ಲ ಜನ ಇದ್ದರೂ ನಮಗೂ ಇದಾಗಿಲ್ಲ ಅಂತ ಹೇಳ್ತಾನೆ. ನೀವು ಏನು ತಾನೇ ಇದು ಮಾಡ್ತೀರಾ ಹೇಳಿ, ಹಾಂ ನಿಮಗೇನು ಹೂವು ಕ ಹೂವು ಏನಂತಾರೆ, ನಿಮ್ಗೆ ಆಹ್ವಾನ ಇಟ್ಟು ಕರಿಬೇಕಾ ಅವರು ಬನ್ನಿ ಬನ್ನಿ ಅಂತೇಳ್ಬಿಟ್ಟು, ಏನು ಗೊತ್ತಾಗೋದಿಲ್ವ ಅಷ್ಟೂ ನಿಮಗೆ? ತಿಂದು ತಿನ್ ತಿನ್ನೋಕ್ಕಷ್ಟೇ ಸರಿ ನೀವು, ಇನ್ಮೇಲೆ ಇಲ್ಲಿವರೆಗೂ ಬರೋಕ್ಕೆ ಹೋಗಬೇಡಿ, ನಿಮ್ಮನ್ನು ನಂಬಿಕೊಂಡೆ ನನ್ನ ಕೆಲಸ ಆಗೋದಿಲ್ಲ, ಇನ್ನು ಮುಂದೆ ಈ ಊರಲ್ಲಿ ನನ್ನ ಕಣ್ಣಿಗೆ ಯಾವತ್ತೂ ಕಾಣಿಸ್ಕೋಬೇಡಿ, ಹೊರ್ಟೋಗಿ ಅಂತಾನೆ. ಹಾಗೆ ಇವು ಪಿಂಕ್ ಶರ್ಟ್ ಅವನು, ಇಲ್ಲ ಚೇರ್ಮನ್ರೇ ಇನ್ನೊಂದು ಟೈಮ್ ಆ ಥರ ಆಗಲ್ಲ, ನಮ್ಮನ್ನು ಊರು ಬಿಟ್ಟು ಹೋಗು ಅಂತ ಹೇಳಬೇಡಿ ಅಂತಾನೆ.
ಇನ್ನೇನು ಮಾಡಬೇಕಪ್ಪ ಅಂತೇಳ್ಬಿಟ್ಟು ಅವನಿಗೊಂದು ಕೊಡ್ತಾನೆ. ಹ್ಞೂ ಇನ್ಮೇಲೆ ಇಲ್ಲಿ ಇದ್ದರೆ ಆಗಲ್ಲ, ನೀವು ಊರು ಬಿಟ್ಟು ಹೋಗಿ, ಇನ್ನೊಂದು ಟೈಮ್ ನನ್ನ ಕನಸಿ ಕಣ್ಣಿಗೆ ಕಾಣಿಸಿದ್ರೆ ಸರಿ ಇರೋದಿಲ್ಲ ಅಂಥೇಳ್ಬಿಟ್ಟು ಸಾರ್ ಸರಿಯಾಗಿ ಬೈತಾನೆ ಎಲ್ರಿಗೂ. ಸೊ ಇನ್ನು ನೋಡಬೇಕು ನಾಳೆ ಏನಾಗುತ್ತೆ ಅಂದ್ಬಿಟ್ಟು. ನಾಳೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ನಾಳೆ ನಾಳೆ ಸಂಡೇ ಇರುತ್ತಲ್ಲ ಸಿ ಕಲರ್ಸ್ ಕನ್ನಡ ಸಿ ಇದು ಸ್ಟಾರ್ ಸುವರ್ಣದಲ್ಲಿರೋ ಸೀರಿಯಲ್ಸ್ ಎಲ್ಲ ಇರುತ್ತೆ. ಸೊ ನಾಳೆ ಅಪ್ಲೋಡ್ ಮಾಡ್ತೀನಿ. ಇನ್ನು ಈ ಕಡೆ ಯಾವುದೋ ಬೆಳಿಗ್ಗೆ ಆಯಿತು. ಕಾ ಸಿಂಚು ಮನೆ, ಅಗಸ್ತ್ಯ ಕಾ ಸಿಂಚುನಾರ ಸ್ಕೂಲಿಗೆ ರೆಡಿ ಮಾಡ್ತಾ ಇರ್ತಾನೆ. ನಿತ್ಯ ನಿತ್ಯ ಹೋಗಿ ಸಿಂಚುನ ಸ್ಕೂಲಲ್ಲಿ ಬಿಟ್ಟು ಬಾ ಅಂತಾರೆ. ಏನಣ್ಣ ಎಷ್ಟು ದಿನ ತುದಿ ಅವಳಿಗಿನ ಮೊದಲು ನೀನೇ ತುದಿಗಾಲಲ್ಲಿ ಕಾಯ್ತಾ ಇರ್ತಿದ್ದೆ ಸಿಂಚುನ ಕಳಿಸಿ ಬರೋದಕ್ಕೆ, ಏನಿವತ್ತು ನನಗೆ ಹೇಳ್ಬಿಡ್ತಾ ಬಿಟ್ಟಿದೆಯಾ, ಏನು ಗಾಳಿ ಯಾವ ಕಡೆ ಬೀಸಿದೆ ಅಂತೆಲ್ಲ ಕೇಳ್ತಾಳೆ. ಏ ಏನು ಅತ್ತೆ ಸೊಸೆ ಇಬ್ಬರು ನನ್ನ ಗೋಳಿಕೋತಿದ್ದೀರಾ ಏನ ಅಂತೆಲ್ಲ ಹೇಳ್ತಾನೆ ಇವನು. ನನಗೆ ಕೆಲಸ ಇದೆ ಹೊಲದಲ್ಲಿ, ಎಷ್ಟು ಕೆಲಸ ಇದೆ ಗೊತ್ತಾ ಅಂತೆಲ್ಲ ಹೇಳ್ತಾನೆ. ಸರಿ ಅಪ್ಪ ನನಗೆ ಕಾಲು ನೋವು ಬರುತ್ತೆ ಅತ್ತೆ ಜೊತೆ ಹೋದರೆ, ನೀನೇ ಬೈಕಲ್ಲಿ ಕಳಿಸ್ಬಾ ಅಂತಾನೆ. ನೀನು ಅತ್ತೆನ ಗೋಳಿಕೋಬೇಡ, ಅವಳಿಗೆ ಅಲ್ಲಿ ಕಾವೇರಿ ಟೀಚರಿಗೆ ಟಾರ್ಚರ್ ಕೊಡೋಕೆ ಹೋಗಬೇಡ, ಏನೂ ಕ ತಪ್ಪು ಮಾಡೋಕೆ ಹೋಗಬೇಡ, ಮತ್ತು ಶಿಕ್ಷೆ ಕೊಡಿಸ್ಕೊಳಕ್ಕೆ ಹೋಗಬೇಡ ಅಂತೆಲ್ಲ ಅವನು ಬುದ್ಧಿವಾದ ಹೇಳ್ತಿರ್ತಾನೆ. ಹಾಂ ಸಾಕು ಸಾಕು ಲೆಕ್ಚರ್ ಕೊಟ್ಟಿದ್ದು ಅಂತೆಲ್ಲ ಹೇಳ್ತಾಳೆ ಅವಳು. ಹ್ಞೂ ಹಂಗೆ ಆದಾಗ ಇನ್ನು ಇವಳು ಹಾಂ ನಿನ್ನ ಬ ತಲೆ ಹರಟೆ ಜಾಸ್ತಿ ಆಯಿತು, ಬಾ ಹಾಲು ಕುಡಿದು ಹೋಗು ಶಾಲೆಗೆ ಅಂತಾಳೆ ಅವರಮ್ಮ ಅಜ್ಜಿ. ಸರಿ ಅಂದ್ಬಿಟ್ಟು ಹೋಗ್ತಾಳೆ. ಇನ್ನು ಇವನು ಇವಳಿಗೆ ಸಿಂಚುನ ಸ್ಕೂಲಿಗೆ ಕಳ್ಸಂತ ನಿತ್ಯಾಗೆ ಹೇಳ್ಬಿಟ್ಟು ಅವನು ಆಚೆ ಕೆಲಸ ಇದೆ ಅಂದ್ಬಿಟ್ಟು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ ಫ್ರೆಂಡ್ಸ್. ಇವತ್ತು ಸಾಟರ್ಡೆ ಇಪ್ಪತ್ತೆರಡನೇದು ಇಪ್ಪತ್ತೆರಡನೇ ತಾರೀಕು ಫೆಬ್ರವರಿ ಇಪ್ಪತ್ತೆರಡು ಸಾಟರ್ಡೆ ಎಪಿಸೋಡ್ ಇಲ್ಲಿಗೆ ಇವತ್ತು ಮುಗಿಯುತ್ತೆ. ಸೊ ನಾಳೆದ್ರಲ್ಲಿ ನಿಮ್ಗೆ ಗೊತ್ತೇ ಇದೆ, ಮುಂದೆ ಸಂಚಿಕೆಯಲ್ಲಿ ತೋರಿಸಿದ್ರಲ್ವ. ಸೊ ನಾಳೆ ಇವನು ಅಗಸ್ತ್ಯ ಇವ್ರ ಮನೆಯಲ್ಲೆಲ್ಲ ಅಡುಗೆ ಮಾಡಿ ಅವರಿಗೆ ಊಟ ಬಡಿಸಿ ತಿನ್ನಿಸ್ತಾನೆ. ಅದು ಎಪಿಸೋಡ್ ಇದೆ, ನೋಡೋಣ ಫ್ರೆಂಡ್ಸ್ ನಾಳೆ.